ಕರ್ನಾಟಕ ಬಾಡಿಗೆ ಕಾಯ್ದೆಗೆ ಮಹತ್ವದ ತಿದ್ದುಪಡಿ, ನಿಯಮ ಉಲ್ಲಂಘಿಸಿದ್ರೆ 50,000 ದಂಡ, ದಲ್ಲಾಳಿಗಳಿಗೂ ಅನ್ವಯ. ಕರ್ನಾಟಕ ಸರ್ಕಾರವು ಬಾಡಿಗೆ ಕಾಯ್ದೆ 1999ರಲ್ಲಿ ಗಂಭೀರವಾದ ತಿದ್ದುಪಡಿಗಳನ್ನು ಮಾಡಲು ತೀರ್ಮಾನಿಸಿದೆ. ಈ ಹೊಸ ಬದಲಾವಣೆಗಳು ಬಾಡಿಗೆದಾರರು, ಮನೆ ಮಾಲೀಕರು ಮತ್ತು ಮನೆ ದಲ್ಲಾಳಿಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರಲಿವೆ. ಬೆಂಗಳೂರು ಸೇರಿದಂತೆ ನಗರಗಳಲ್ಲಿ ಬಾಡಿಗೆ ವ್ಯವಸ್ಥೆಯನ್ನ ಹೆಚ್ಚು ಪಾರದರ್ಶಕ ಮತ್ತು ನ್ಯಾಯಸಮ್ಮತವಾಗಿಸುವ ಉದ್ದೇಶದಿಂದ ಈ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಿದೆ. 50,000 ದಂಡ ಪ್ರಮಾಣ ಏರಿಕೆ: ಮನೆ ಮಾಲೀಕರ ಒಪ್ಪಿಗೆ ಇಲ್ಲದೆ ಉಪಬಾಡಿಗೆ ಮಾಡುವ ಬಾಡಿಗೆದಾರರು 50,000 ರೂಪಾಯಿಗಳ ದಂಡವನ್ನ ಪಾವತಿಸಬೇಕಾಗುತ್ತದೆ. ಇದು ಕರ್ನಾಟಕ ಬಾಡಿಗೆ ಕಾಯ್ದೆಗೆ ತಿದ್ದುಪಡಿಗಳ ಭಾಗವಾಗಿ ಸರ್ಕಾರ ಪ್ರಸ್ತಾಪಿಸಿರುವ 900% ಹೆಚ್ಚಳವಾಗಿದೆ. ಕರ್ನಾಟಕ ಬಾಡಿಗೆ ಮಸೂದೆಯನ್ನ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್ ನೇತೃತ್ವದ ಪರಿಶೀಲನಾ ಸಮಿತಿಯು ಅಂಗೀಕರಿಸಿದೆ. ಮುಂಬರುವ ಶಾಸಕಾಂಗ ಅಧಿವೇಶನದಲ್ಲಿ ಇದನ್ನ ಪರಿಚಯಿಸುವ ನಿರೀಕ್ಷೆಯಿದೆ. ಪ್ರಸ್ತುತ ಬಾಡಿಗೆದಾರರು ಅನಧಿಕೃತ ಉಪಬಾಡಿಗೆಗೆ 5,000 ರೂಪಾಯಿಗಳ ದಂಡ ಅಥವಾ ದೂರಿನ ಕಾರಣ ನಿಲ್ಲುವವರೆಗೆ ಉಪಬಾಡಿಗೆಯಿಂದ ಪಡೆಯುವ ಬಾಡಿಗೆಯ ದ್ವಿಗುಣ, ಯಾವುದು ಹೆಚ್ಚು ಅಥವಾ ಒಂದು ತಿಂಗಳವರೆಗೆ ಜೈಲು ಶಿಕ್ಷೆ. ದಂಡವನ್ನ 50,000 ರೂಪಾಯಿಗಳಿಗೆ ಹೆಚ್ಚಿಸಲಾಗ್ತಿದೆ. ಉಪಬಾಡಿಗೆಗೆ ಒಪ್ಪಿಗೆ ನೀಡಲು ಹಣ ಪಡೆಯುವ ಅಥವಾ ಪಡೆಯುವ ತಪ್ಪಿತಸ್ಥ ಭೂಮಾಲೀಕರು ಪ್ರಸ್ತುತ 3,000 ರೂಪಾಯಿಗಳಿಂದ 30,000 ರೂಪಾಯಿಗಳ ದಂಡವನ್ನ ಪಾವತಿಸಬೇಕಾಗುತ್ತದೆ. ಪ್ರಸ್ತಾವಿತ ತಿದ್ದುಪಡಿಯ ಪ್ರಕಾರ ಒಂದು ತಿಂಗಳವರೆಗೆ ಜೈಲು ಶಿಕ್ಷೆಯನ್ನ ಕೈಬಿಡಲಾಗ್ತಿದೆ. ಸರ್ಕಾರದಲ್ಲಿ ನೋಂದಾಯಿಸಲು ವಿಫಲರಾದ ಮಧ್ಯವರ್ತಿಗಳು ಮತ್ತು ದಲ್ಲಾಳಿಗಳು ತಿದ್ದುಪಡಿಯ ಪ್ರಕಾರ ಪ್ರಸ್ತುತ 2,000 ರೂಪಾಯಿಗಳಿಂದ 25,000 ರೂಪಾಯಿಗಳ ದೈನಂದಿನ ದಂಡವನ್ನ ಪಾವತಿಸಬೇಕಾಗುತ್ತದೆ. ಕಾನೂನಿನ ಸೆಕ್ಷನ್ 20ರ ಅಡಿಯಲ್ಲಿ ಮಧ್ಯವರ್ತಿಗಳು ನಿಯಂತ್ರಕದಲ್ಲಿ ನೋಂದಾಯಿಸಿಕೊಳ್ಳಬೇಕು. ನೋಂದಾಯಿಸಲು ವಿಫಲವಾದರೆ ರೂಪಾಯಿ 2,000ವರೆಗೆ ದಂಡ ಮತ್ತು ಒಂದು ತಿಂಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಉಲ್ಲಂಘನೆಯ ಪ್ರತಿ ದಿನಕ್ಕೆ 20,000 ರೂಪಾಯಿ ದೈನಂದಿನ ದಂಡ ವಿಧಿಸಲಾಗುತ್ತದೆ. ಪ್ರಸ್ತುತ ದೈನಂದಿನ ದಂಡ 2,000 ರೂಪಾಯಿಗಳಾಗಿವೆ. ಇದರಿಂದ ಬಾಡಿಗೆದಾರರಿಗೆ ಅನ್ಯಾಯದ ಬಾಡಿಗೆ ಏರಿಕೆ ತಡೆಯಾಗುತ್ತದೆ. ಮನೆ ಮಾಲೀಕರು ಬಾಡಿಗೆದಾರರನ್ನ ಹಠಾತ್ ಹೊರಹಾಕಲು ಸಾಧ್ಯವಾಗುವುದಿಲ್ಲ. ಸೂಕ್ತ ನೋಟಿಸ್ ನೀಡಬೇಕು. ತೆರಿಗೆ ರಿಯಾಯಿತಿ ಮತ್ತು ಸಬ್ಸಿಡಿ ನೀಡುವ ಯೋಜನೆಯನ್ನ ಪರಿಗಣಿಸಲಾಗ್ತಿದೆ. ಬಾಡಿಗೆ ಸಂಬಂಧಿತ ವಿವಾದಗಳನ್ನ ತ್ವರಿತಗತಿಯ ನ್ಯಾಯಾಲಯದಲ್ಲಿ ಬೇಗನೆ ಪರಿಹರಿಸಲು ವ್ಯವಸ್ಥೆ ಮಾಡಲಾಗುವುದು. ಈ ಬದಲಾವಣೆಗಳಿಂದ ಸಾಕಷ್ಟು ಪ್ರಯೋಜನಗಳಿವೆ. ಅವುಗಳೆಂದ್ರೆ ಬಾಡಿಗೆದಾರರಿಗೆ ಸುರಕ್ಷತೆ, ಅನಾಯಾಸವಾಗಿ ಬಾಡಿಗೆ ಏರಿಸುವುದು ತಡೆಯಾಗುತ್ತದೆ. ಮನೆ ಮಾಲೀಕರಿಗೆ ನ್ಯಾಯ, ಮಾರುಕಟ್ಟೆ ದರಕ್ಕೆ ಅನುಗುಣವಾದ ಬಾಡಿಗೆ ಪಡೆಯಲು ಸಾಧ್ಯವಾಗುತ್ತದೆ. ಅಷ್ಟೇ ಅಲ್ಲ, ನೋಂದಣಿ ಇಲ್ಲದೆ ವ್ಯವಹಾರ ನಡೆಸಲು ಸಾಧ್ಯವಾಗುವುದಿಲ್ಲ.
ಡಿಜಿಟಲ್ ಪಾರದರ್ಶಕತೆ, ಆನ್ಲೈನ್ ನೋಂದಣಿಯಿಂದ ವಂಚನೆ ಕಡಿಮೆಯಾಗುತ್ತದೆ. karnataka ದ ಹೊಸ ಬಾಡಿಗೆ ಕಾಯ್ದೆ ತಿದ್ದುಪಡಿ ಬಾಡಿಗೆದಾರರು ಮತ್ತು ಮನೆ ಮಾಲೀಕರ ಹಿತಾಸಕ್ತಿಗಳನ್ನು ಸಮತೋಲನಗೊಳಿಸುತ್ತದೆ. ದಂಡಗಳು, ಆನ್ಲೈನ್ ನೋಂದಣಿ ಮತ್ತು ಮಾರುಕಟ್ಟೆ ಸಮ್ಮತ ಬಾಡಿಗೆ ದರಗಳು ವ್ಯವಸ್ಥೆಯನ್ನ ಹೆಚ್ಚು ನ್ಯಾಯಯೋಚಿತವಾಗಿಸುತ್ತದೆ. ಈ ಬದಲಾವಣೆಗಳು 2026ರಲ್ಲಿ ಜಾರಿಗೆ ಬರಲಿವೆ ಎಂದು ನಿರೀಕ್ಷಿಸಲಾಗಿದೆ. ಆದರೆ ಸರ್ಕಾರ ಈಗಾಗಲೇ rera ಸಂಸ್ಥೆ ಮುಖೇನ ಮಧ್ಯವರ್ತಿಗಳ ಪಾತ್ರ ವಹಿಸಲು 25,000 ರೂಪಾಯಿಗಳನ್ನ ಕಟ್ಟಿ ಪರವಾನಗಿ ಪಡೆದಿರುತ್ತಾರೆ. ಅಂತಹ ಪರವಾನಗಿದಾರರ ಉಲ್ಲೇಖ ಯಾವುದೂ ಇರುವುದಿಲ್ಲ. ಒಂದು ವೇಳೆ ಸಹಾಯಕ ಆಯುಕ್ತರ ಮುಂದೆ ಮಧ್ಯವರ್ತಿಗಳು ನೋಂದಾಯಿಸಿದರೆ rera ಸಂಸ್ಥೆ ಮಧ್ಯವರ್ತಿಗಳಿಗೆ ಪ್ರಶ್ನಾತೀತವಾಗಿರುತ್ತದೆ. ಒಂದು ವೇಳೆ ಈ ತಿದ್ದುಪಡಿಯ ಪ್ರಕಾರ ಮಧ್ಯವರ್ತಿಗಳು ನೋಂದಣಿ ಮಾಡಿದ್ದಲ್ಲಿ ಸರ್ಕಾರ ಕಾರ್ಮಿಕರಿಗೆ ಸಿಗುತ್ತಿರುವ ಸೌಲಭ್ಯಗಳು ಹಾಗೂ ಅನುದಾನಗಳು ನೀಡುವ ಅನಿವಾರ್ಯವೂ ಉದ್ಭವವಾಗುತ್ತದೆ. ಕಾದು ನೋಡೋಣ, ಹೊಸ ಕಾಯ್ದೆ ಜಾರಿಯಾದ್ಮೇಲೆ ಏನಾಗುತ್ತೆ ಅನ್ನೋದನ್ನ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.